ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ, ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಏನಿದು ರೆಡ್ ಸಾಯಿಲ್ ಕಾಣ್ತೈತೆ, 6 ಎಕರೆ ಜಾಗ. 6 ಎಕರೆ ಒಂದೇ ಪ್ಲಾಟ್, ಪ್ಯೂರ್ ರೆಡ್ ಸಾಯಿಲ್. ಡಾಂಬರ್ ರಸ್ತೆಗೆ ನಿಮಗೆ 400 ಅಡಿ ಸಿಗುತ್ತೆ ಜಾಗ. ಜಮೀನು ಹಿಂಭಾಗನೂ ರಸ್ತೆ. ಇಲ್ಲಿ ಹಿಂದೆ ಬೇಲಿ ಕಾಣ್ತಿದೆಯಲ್ಲ, ಆ ಬೇಲಿ ಪಕ್ಕದಲ್ಲಿ ರಸ್ತೆ ಐತೆ. ಎರಡು ಕಡೆ ರಸ್ತೆ ಬರುತ್ತೆ, ಫ್ರಂಟ್ ಬ್ಯಾಕ್ ಎರಡು ಕಡೆನೂ ರಸ್ತೆ. ಜಾಗ ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನಲ್ಲಿದೆ ಜಾಗ. ಈ ಕಡೆ ಫೆನ್ಸ್ ಕಲ್ಲು ಹಾಕಿರೋರ್ಗೆ ಡಾಂಬರ್ ರಸ್ತೆಗೆ ನಿಮಗೆ 400 ಅಡಿ ಬರುತ್ತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ, ಪ್ಯೂರ್ ರೆಡ್ ಸಾಯಿಲು. ಇಬ್ಬರು ಬೇಕಾದ್ರೆ ತಗೋಬೋದು, 3-3 ಎಕರೆ ಇಬ್ಬರು ಪರ್ಚೇಸ್ ಮಾಡ್ಬೋದು. ಇಲ್ಲ ನಾವು ಒಟ್ಟಿಗೆ ತಗೋತೀವಿ ಅಂತಂದರೂ 6 ಎಕರೆ ಜಾಗ ತಗೋಬೋದು. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ 35 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಮಳವಳ್ಳಿಯಿಂದ 35 ಆಗುತ್ತೆ, ಬೆಂಗಳೂರಿಂದ 130 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಕೊಳ್ಳೇಗಾಲ ರಿಜಿಸ್ಟ್ರೇಷನ್ ಬರುತ್ತೆ ಜಾಗ. ಕೊಳ್ಳೇಗಾಲ ರಿಜಿಸ್ಟ್ರೇಷನ್ ಬರುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ. ಇದು ಈ ತೆಂಗಿನ ಮರದ ಎಡ್ಜು, ಆ ಜೋಳನೂ ಸೇರ್ಕೊಳುತ್ತೆ. ಜೋಳ ಸೇರ್ಕೊಂಡಂಗೆ 6 ಎಕರೆ ಜಾಗ. ನಮಸ್ತೆ.